ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಈಗ ನಾವು ಪ್ರತಿ ತಿಂಗಳ ಮಾಸ ಭವಿಷ್ಯ, ಪ್ರತಿ ತಿಂಗಳು ಯಾವ್ಯಾವ ತಿಂಗಳಲ್ಲಿ ಯಾವ ರೀತಿ ದ್ವಾದಶಿ ರಾಶಿಗಳವರಿಗೆ ಒಂಬತ್ತು ಗ್ರಹಗಳ ಒಂದು ಚಲನೆಯಿಂದ ಬದಲಾವಣೆಯಿಂದ ಆಗುವಂತಹ ಪರಿಣಾಮಗಳೇನು, ಯಾವ ಒಂದು ದಿನಾಂಕಕ್ಕೆ ಯಾವ ಗ್ರಹ ಬದಲಾವಣೆ ಆಗ್ತಾಯಿದೆ, ಅದರಿಂದ ರಾಶಿಗಳವರಿಗೆ ಏನು ಪ್ರತಿಫಲ, ಅದು ಒಳ್ಳೆಯದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಇವೆಲ್ಲ ಕಡೆ ನಡೆಯುತ್ತೆ ಅನ್ನುವಂತಹದನ್ನು ನಾವು ಸಹಜವಾಗಿ ನೋಡ್ತಾ ಬಂದಿದ್ದೀವಿ. ಅದೇ ರೀತಿ ಈಗ ಸೆಪ್ಟೆಂಬರ್ ತಿಂಗಳಲ್ಲಿ, ಅಂದರೆ ಸೆಪ್ಟೆಂಬರ್ ಅಂದ ತಕ್ಷಣವೇ ನಾವು ಭಾದ್ರಪದ ಮಾಸ ಅಂಥೇಳಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಭಾದ್ರಪದ ಮಾಸದಲ್ಲಿ ವಿಶೇಷ ಏನಪ್ಪ ಅಂತಂದರೆ ಗೌರಿ ಗಣೇಶ ಹಬ್ಬ. ವಿಶೇಷವಾಗಿ ಗಣಪತಿ ಹಬ್ಬವನ್ನು ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಪ್ರತಿಯೊಂದು ಮನೆಯಲ್ಲೂ ಕೂಡ ಸಂಘ ಸಮಸ್ಯೆಗಳು ವಿಶೇಷವಾಗಿ ಗ್ರ್ಯಾಂಡಾಗಿ ಮಾಡುವಂತಹದ್ದು, ಅದ್ಧೂರಿಯಾಗಿ ಮಾಡುವಂತಹದ್ದು, ಸಂತೋಷ ಹಂಚಿಕೊಳ್ಳುವಂತಹದ್ದು ನಾವು ನೋಡ್ತಾ ಇರ್ತೀವಿ. ಅದೇ ರೀತಿ ಗೌರಿ ಹಬ್ಬವನ್ನು ಕೂಡ ಸುಮಂಗಲಿಯರು ಕೂಡ ಈ ಒಂದು ವಿಶೇಷವಾಗಿ ಶ್ರದ್ಧಾಭಕ್ತಿಯಿಂದ ಮಾಡುವಂತಹದ್ದು ಒಂದು ಅನುಸರಣೆಯಲ್ಲಿದೆ. ಈಗ ಸೆಪ್ಟೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಯಾವ ರೀತಿ ಪ್ರತಿಫಲಗಳಿರುತ್ತೆ ಅಂತ ನಾವು ನೋಡಿದ್ರೆ, ನೋಡಿ, ನಿಮ್ಮ ರಾಶಾಧಿಪತಿ ಕುಜ. ಹಾಗಾಗಿ ನಿಮ್ಮ ರಾಶಾಧಿಪತಿ ಕುಜ ಎಲ್ಲಿದ್ದಾನಪ್ಪ ಅಂತಂದರೆ ತೃತೀಯ ಸ್ಥಾನದಲ್ಲಿ ಇದ್ದಾನೆ, ಮಿಥುನ ರಾಶಿಯಲ್ಲಿದ್ದಾನೆ. ಹಾಗಾಗಿ ಈ ಮಿಥುನ ರಾಶಿಯಲ್ಲಿರ್ತಕ್ಕಂತಹ ಕುಜನ ಪ್ರಭಾವ ನಿಮಗೆ ಯಾವ ರೀತಿ ಇರುತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ ಅಂತಂದರೆ, ವಿಶೇಷವಾದಂಥ ಪ್ರಯತ್ನ ಬಲ, ಅಂದರೆ ಪಟುತ್ವ ಬಲ, ಧೈರ್ಯ, ಸಾಹಸ, ಅಭಿವೃದ್ಧಿ, ದೃಢತ್ವ ಇವೆಲ್ಲವೂ ಕೂಡ ಸಕ್ಸಸ್ ಸಿಗುವಂತಹ ರೀತಿಯಲ್ಲಿ ಕುಜ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾನೆ. ಏಕೆಂತಂದರೆ ಕುಜ ತೃತೀಯ ಸ್ಥಾನದಲ್ಲಿರ್ತಕ್ಕಂಥದ್ದು, ಬುಧನ ಮನೆಯಲ್ಲಿರ್ತಕ್ಕಂತಹದ್ದು, ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದು ತುಂಬ ವಿಶೇಷ. ಹಣಕಾಸಿನ ವಿಚಾರ ನೋಡೋಣ ಅಂದರೆ ನೋಡಿ, ಹಣಕಾಸಿನ ಸ್ಥಾನ ಬಂದು ನಿಮಗೆ ವೃಷಭ ರಾಶಿ ಬರ್ತದೆ. ಹಾಗಾಗಿ ವೃಷಭ ರಾಶಾಧಿಪತಿ ಯಾರು? ಶುಕ್ರ. ಶುಕ್ರ ಬಂದು ನಿಮಗೆ ಷಷ್ಠಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಷಷ್ಠಮ ಸ್ಥಾನ ಅಂದರೆ ಆರನೇ ಮನೆ. ಆರನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಿರ್ತಕ್ಕಂತಹ ಒಂದು ಶುಕ್ರನ ಬಲ ನೀಚತ್ವ ಇದೆ. ಹದಿನೆಂಟನೇ ತಾರೀಕುವರೆಗೂ ಕೂಡ ಶುಕ್ರ ಈ ಒಂದು ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂತಹ ಶುಕ್ರ ನೀಚ ಸ್ಥಿತಿ ಇರೋದ್ರಿಂದ ಫೈನಾನ್ಷಿಯಲ್ ವಿಚಾರದಲ್ಲಿ ತುಂಬ ಜಾಗೃತರಾಗಿರಿ. ಹದಿನೆಂಟನೇ ತಾರೀಕುವರೆಗೂ ಈ ದಿನಾಂಕವನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ತುಂಬ ಉತ್ತಮವಾದಂತಹ ಪ್ರತಿಫಲ ಕೊಡುತ್ತೆ. ಹಾಗಾಗಿ ಸೊ ದುಡ್ಡು ಕಾಸು ವಿಚಾರ ಯಾರಿಗಾನ ಕೊಡೋದಿರ್ಬೋದು ಅಥವಾ ದುಡ್ಡಿನ ವ್ಯವಹಾರ ಮಾಡೋದಿರ್ಬೋದು, ತುಂಬ ಜಾಗೃತಿಯಿಂದ ಇರಿ. ಏಕೆಂತಂದರೆ ಶುಕ್ರನಿಗೆ ನೀಚ ಬಲ, ಶುಕ್ರನಿಗೆ ಬಲ ಇಲ್ಲ ಆಕಾಶದಲ್ಲಿ. ಯಾಕೆಂದರೆ ಅಂತಹ ಒಂದು ಪ್ಲೇಸಲ್ಲಿ, ಸ್ಪೇಸಲ್ಲಿ ಅಂತೇಳಿ ಹೇಳ್ಬೋದು. ಅದಕ್ಕೆ ಭೂಮಿಗೆ ಆ ದಿಕ್ಕಲ್ಲಿ ಕನ್ಯಾ ರಾಶಿಯ ಒಂದು ಸ್ಥಾನದಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇರ್ತಕ್ಕಂಥ ಸ್ಥಿತಿ ನೀಚ ಬಲ ಇರತಕ್ಕಂತಹದ್ದು. ಇದರಿಂದ ವೈಪರೀತ್ಯ ಬರುತ್ತೆ. ಅದಕ್ಕೆ ಹಣಕಾಸಿನ ವಿಚಾರ, ಧನ ಸಂಪತ್ತು, ಐಶ್ವರ್ಯ, ಅಭಿವೃದ್ಧಿ, ಶುಭಕಾರ್ಯ ಯೋಗ ಫಲ ಇವೆಲ್ಲದಕ್ಕೂ ಕೂಡ ಅಶುಭದಾಯಕವಾಗಿರುತ್ತೆ. ಅದಕ್ಕೆ ಈ ಒಂದು ಸಮಯದಲ್ಲಿ ಮುಖ್ಯವಾಗಿ ದುಡ್ಡು ಕಾಸು ವ್ಯವಹಾರ ಏನಾದ್ರು ಮಾಡ್ತಾ ಇದ್ದಲ್ಲಿ ಅಮ್ಮನವರ ದೇವಾಲಯಕ್ಕೆ ಅರಿಶಿಣ ಮತ್ತು ಹಾಲು ಆರು ದಿನ ಕಂಟಿನ್ಯೂ ಆಗಿ ಅರ್ಪಿಸೋದ್ರಿಂದ ಈ ಒಂದು ಶುಕ್ರಬಲ ಪರಿಪೂರ್ಣವಾಗಿ ಮೇಷರಾಶಿಯವ್ರಿಗೆ ಸಿಗತ್ತೆ. ಇನ್ನು ಪ್ರಯತ್ನ ಕಾರ್ಯ, ಬಿಸ್ನೆಸ್ ವ್ಯವಹಾರಗಳಲ್ಲಿ ವಿಶೇಷವಾದ ಪಟುತ್ವ ಇರುತ್ತೆ, ಒಳ್ಳೆಯದಿದೆ. ವಿದ್ಯಾರ್ಥಿಗಳಿಗೆ ಮಿತ್ರರಿಂದ ಸ್ವಲ್ಪ ವೈಷಮ್ಯಗಳು, ವೈರಾಗ್ಯಗಳು ಬರುತ್ತೆ. ಯಾಕೆಂತಂದರೆ ಎಜುಕೇಷನ್ ಸ್ಥಾನಾಧಿಪತಿಯಾದಂತಹ ಸೂರ್ಯ ಶುಕ್ರನ ಜೊತೆ ಯತಿಯಾಗಿರ್ತಾನೆ. ಶುಕ್ರನ ಜೊತೆ ಸೊ ಹದಿನಾರನೇ ತಾರೀಕಿನಿಂದ ಸೆಪ್ಟೆಂಬರಲ್ಲಿ ಸೇರ್ಕೊತಾನೆ. ಹಾಗಾಗಿ ಅಲ್ಲಿ ಸ್ವಲ್ಪ ವೈಪರೀತ್ಯ ಇರುತ್ತೆ. ಹಾಗಾಗಿ ಹದಿನಾರನೇ ತಾರೀಕಿನ ನಂತರ ಸ್ವಲ್ಪ ವೈಪರೀತ್ಯಗಳು ಜಾಸ್ತಿ ವಿದ್ಯಾರ್ಥಿಗಳಿಗೆ. ಹದಿನಾರನೇ ತಾರೀಕುವರೆಗೂ ಸೂರ್ಯ ನಿಮಗೆ ಸೂರ್ಯ ಸಿಂಹರಾಶಿಯಲ್ಲೇ ಸಂಚಾರ ಮಾಡೋದ್ರಿಂದ ಶ್ರೇಷ್ಠವಾದ ಫಲ ಸಿಗತ್ತೆ, ಯಾವುದೇ ರೀತಿ ವೈಪರೀತ್ಯಗಳಿರೋದಿಲ್ಲ. ಹಾಗಾಗಿ ಮಿತ್ರರ ವಿಚಾರ ಅಂತ ಹೇಳ್ತಾನೆ ಇದ್ದೀನಿ, ಅವರಿಂದ ಸುಖ ನೆಮ್ಮದಿ ಸಿಗೋದಿಲ್ಲ. ಹಾಗಾಗಿ ಯಾವುದೇ ಒಂದು ಅವರ ಒಂದು ಜೊ ಜೊತೆಗೂಡಿ ವ್ಯವಹಾರ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಇನ್ನು ವಿವಾಹ ವಿಚಾರಗಳು ನೀವು ಹದಿನೆಂಟರ ನಂತರ ಮಾಡೋದು ತುಂಬ ಉತ್ತಮ ಫಲ. ಏಕೆಂತಂದರೆ ವಿವಾಹ ಸ್ಥಾನ ಅಂತಂದರೆ ತುಲಾರಾಶಿಯಲ್ಲಿ ಬಲ ಬೇಕು, ಅದು ನಿಮ್ಗೆ ಬರ್ತಾ ಇರ್ತಕ್ಕಂತಹದ್ದು ಶುಕ್ರ ಹದಿನೆಂಟನೇ ತಾರೀಕಿಗೆ ತುಲಾರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ನಿಮ್ಮ ರಾಶಿಯನ್ನು ನೇರವಾಗಿ ನೋಡುವಂತಹ ಶುಕ್ರನ ಬಲ ಅಂತಂದರೆ ಹುಡುಗಿರೇ ನಿಮ್ಮ ಮನೆಗೆ ಬರುವಂತಹದ್ದು. ಅಂದರೆ ಈ ಹುಡು ಹುಡುಗರು ಕೂಡ ಹುಡುಗಿ ಮನೆಗೆ ಹೋಗುವಂಥದ್ದು, ಸೊ ಹುಡುಗರ ಮನೆಗೆ ಹುಡುಗಿಯರ ಸಂಬಂಧ ಹೋಗುವಂತಹದ್ದು, ಇವೆಲ್ಲ ಕೂಡ ಬೆಳಿ ಬೆರೆಯುವಂತಹದ್ದು ಹದಿನೆಂಟನೇ ತಾರೀಕಿನ ನಂತರ ನಡೆಯುತ್ತೆ. ಹಾಗೆ ತುಂಬ ಶುಭದಾಯಕವಾಗಿದೆ. ಸೊ ಯಾವುದೇ ರೀತಿ ವೈಪರೀತ್ಯಗಳಿರೋದಿಲ್ಲ. ಇನ್ನು ಆರೋಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಶೀತಬಾಧೆ ಮತ್ತು ಡೈಜೆಷನ್ ಪ್ರಾಬ್ಲಮ್ ಸಮಸ್ಯೆಗಳು ಸಾಧಾರಣವಾಗಿ ಬರುವಂತಹದ್ದಿರುತ್ತೆ, ಸ್ವಲ್ಪ ಮಟ್ಟಿಗೆ ವೈಪರೀತ್ಯ ಇರುತ್ತೆ. ಭಾಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಹಣಕಾಸಿನ ವ್ಯವಹಾರದ ಭಾಗ್ಯಗಳು, ದೊಡ್ಡ ಪ್ರಯತ್ನ ಭಾಗ್ಯ ಪ್ರಯತ್ನ ಮಾಡ್ತಾ ಇರ್ತೀರ. ಸೊ ಆದರೆ ಹದಿನೆಂಟನೇ ತಾರೀಕುವರೆಗೂ ಹೆಚ್ಚಿನ ಸ್ಥಿತಿಯಲ್ಲಿ ಮಾಡಬೇಡಿ. ಏಕೆಂತಂದರೆ ನಿಮಗೆ ಗುರು ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ. ಹಾಗಾಗಿ ವೃಷಭ ರಾಶಾಧಿಪತಿ ಶುಕ್ರ ನೀಚ ಸ್ಥಿತಿ ಇರೋದ್ರಿಂದ ಹಾಗಾಗಿ ಗುರುಗೂ ಮತ್ತು ಶುಕ್ರನಿಗೂ ಶತ್ರುಭಾವ ಇದೆ. ಆದ್ದರಿಂದ ಸ್ವಲ್ಪ ನಿಮ್ಮ ಒಂದು ಭಾಗ್ಯ ಅಂತಂದರೆ ಲಕ್ಕು, ಅದೃಷ್ಟ ಅಂತೇಳಿ ಹೇಳ್ತೀವಿ, ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಅಂತೇಳಿ ಹೇಳ್ತೀವಿ. ಈ ಒಂದು ಪ್ರಯತ್ನಗಳಲ್ಲಿ ವೈಪರೀತ್ಯಗಳು ಬರೋದು ಸಹಜವಾಗಿರುತ್ತೆ. ಸೊ ಇನ್ನು ಕರ್ಮಸ್ಥಾನ ವೃತ್ತಿ ವಿಚಾರ ನೋಡಿದ್ರೆ ಸ್ಥಿರವಾಗಿದೆ, ಶ್ರಮದಾಯಕವಾಗಿದೆ, ಪ್ರತಿಫಲ ಚೆನ್ನಾಗಿರುತ್ತೆ, ಯಾವುದೇ ರೀತಿ ವೈಪರೀತ್ಯ ಇಲ್ಲ. ಆದಾಯಗಳು ಕೂಡ ಸ್ಲೋ ಆಗಿ ನಿಧಾನವಾಗಿ ಆದರೂ ಬರುತ್ತೆ, ಯಾವುದೇ ತೊಂದರೆಗಳಿರಲ್ಲ. ಆದರೂ ಕೂಡ ಶನಿ ದರ್ಶನ ಮಾಡಿ. ಯಾಕೆಂದರೆ ನಿಮ್ಮ ರಾಶಾಧಿಪತಿ ಕುಜನಿಗೆ ಕರ್ಮಸ್ಥಾನಾಧಿಪತಿಯಾದಂತಹ ಒಂದು ಶನಿಯು ಶತ್ರುಭಾವದಿಂದ ಕೂಡಿರುತ್ತೆ. ಅದಕ್ಕೋಸ್ಕರ ಶನಿಯ ಒಂದು ಪೂಜೆಗಳು ಅಥವಾ ಎಳ್ಳೆಣ್ಣೆ ದೀಪ ಬೆಳಗಿಸುವಂತಹದ್ದು ಶನೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಮಾಡಿದ್ರೆ ತುಂಬ ಶುಭದಾಯಕವಾದಂತಹ ಫಲ ಇರುತ್ತೆ. ಇನ್ನು ಖರ್ಚು ವೆಚ್ಚ ವ್ಯಯ ಯಾವ ರೀತಿ ಇರುತ್ತಪ್ಪ ಈ ತಿಂಗಳಲ್ಲಿ ಅಂತಂದರೆ, ಸ್ವಲ್ಪ ಇನ್ವೆಸ್ಟ್ಮೆಂಟ್ಸು, ದುಡ್ಡು ಬರುವಂತಹ ಪ್ರಯತ್ನಗಳಿಗೋಸ್ಕರ ಖರ್ಚುಗಳು ಮಾಡ್ತೀರಾ. ಮತ್ತು ಪುಣ್ಯಸ್ಥಳಗಳು, ಧರ್ಮಕ್ಷೇತ್ರಗಳು ಸುತ್ತಾಡೋದಕ್ಕೋಸ್ಕರ, ಸೊ ದಾನ ಧರ್ಮಗಳು ಮಾಡುವಂತಹ ವಿಚಾರಗಳಿಗೋಸ್ಕರ ಖರ್ಚು ಬರುತ್ತೆ. ಮತ್ತು ಅನವಶ್ಯಕವಾದಂಥ ಬರುವಂತಹ ಖರ್ಚುಗಳು ರಾಹು ಎಫೆಕ್ಟಿಂದ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ರಾಹುಗೆ ದುರ್ಗಾದೇವಿ ಶಕ್ತಿ ಮಾತೆಯ ದೇವಾಲಯದಲ್ಲಿ ಸೊ ನಿಂಬೆಹಣ್ಣಿನ ದೀಪ ಬೆಳಗಿಸಿ ಒಂದು ಖರ್ಚುಗಳ ವಿಚಾರದಲ್ಲಿ ಅನವಶ್ಯಕವಾಗಿ ಬರುವಂತಹ ಖರ್ಚುಗಳು ನಿವಾರಣೆ ಆಗುತ್ತೆ. ಹಾಗಾಗಿ ಈ ಒಂದು ಸೆಪ್ಟೆಂಬರ್ ತಿಂಗಳ ಪೂರ್ತಿ ಕಾಲ ಮೇಷರಾಶಿಯವರಿಗೆ ಭಾಳಷ್ಟು ಉತ್ತಮ ಫಲ ಇದೆ. ಆದರೆ ಸ್ವಲ್ಪ ಸ್ನೇಹಿತರ ಸ್ಥಾನ ಮತ್ತು ಸುಖದ ವಿಚಾರದಲ್ಲಿ ವೈಪರೀತ್ಯ ಬಿಟ್ಟರೆ, ಫೈನಾನ್ಷಿಯಲ್ ಸ್ಟೇಟಸ್ ವಿಚಾರ ಬಿಟ್ಟರೆ ಬೇರೆ ಎಲ್ಲ ರೀತಿ ಕೂಡ ಸೊ ಉತ್ತಮವಾದಂತಹ ಫಲ ಇದೆ. ಹಾಗೆ ನಿಮ್ಮೆಲ್ಲರೂ ಕೂಡ ಶುಭವಾಗಲಿ. ನಮಸ್ಕಾರ.